ಈ ಯುವಜನರು ಏನು ತಿಳ್ಕೊಳ್ತಾ ಇರ್ಬೋದು ಅಂತಂದರೆ, ನಾನಾಗಿ ನನ್ನ ಹಣವನ್ನು ಡೈರೆಕ್ಟಾಗಿ ಹಾಕಿದಾಗ ನನಗೆ ಒಂದಷ್ಟು ಹಣದ ಉಳಿತಾಯ ಆಗುತ್ತೆ. ಸರಿಯಾಗಿ ಹೇಳಿದ್ದೀರಿ, ಸರಿಯಾಗಿ ಗ್ರಹಿಸಿದ್ದೀರಿ. ಆದರೆ ಡಿಫ್ರೆನ್ಸ್ ಆಗುವುದು ಬಹುಶಃ ಹತ್ತು ಹದಿನೈದು ವರ್ಷಗಳ ಬಳಿಕ ಒಂದು ಲಕ್ಷ ಎರಡು ಲಕ್ಷ. ಆದರೆ ಮಧ್ಯದಲ್ಲಿ ಏನಾದರೂ ತೊಂದರೆ ಆದಾಗ ಆ ಮ್ಯೂಚುವಲ್ ಫಂಡನ್ನು ಏನು ಮಾಡಬೇಕು ಅನ್ನುವಂತಹ ಒಂದು ಮಾರ್ಗದರ್ಶನ ನಿಮ್ಮ ಹತ್ರ ಇರುವುದಿಲ್ಲ. ಉದಾಹರಣೆ ಕೊಟ್ಟು ಬಿಡ್ತೇನೆ. ನಾನಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹಣವನ್ನು ತೊಡಗಿಸಿದ್ದೇನೆ ಅಂದಾಗ ಮುಂದಿನ ದಿನಗಳಲ್ಲಿ ಮಾರುಕಟ್ಟೆ ಕುಸಿತವನ್ನು ಕಂಡಾಗ, ಮ್ಯೂಚುವಲ್ ಫಂಡ್ಗಳ ಎನ್ ಎ ವಿ ಕೂಡ ಕುಸಿತವನ್ನು ಕಂಡಾಗ, ಇಂತಹ ವ್ಯಕ್ತಿಗಳು ಯಾವ ಮಾರ್ಗದರ್ಶನವೂ ಇಲ್ಲದೇ ಇರೋದ್ರಿಂದಾಗಿ, ಓಹೋ ಮಾರುಕಟ್ಟೆ ಕೆಳಗೆ ಬೀಳ್ತಾ ಇದೆ, ಇಂತಹ ಮ್ಯೂಚುವಲ್ ಫಂಡ್ಗಳನ್ನು ಇಟ್ಟುಕೊಂಡು ಪ್ರಯೋಜನ ಇಲ್ಲ ಅಂತ ಮಾರ್ಕೊಂಡ್ಬಿಡ್ತಾರೆ. ಆವಾಗ ನಿಮ್ಮ ಹಿಂದೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಇದ್ರೆ ಅವ್ರು ನಿಮ್ಗೆ ಹೇಳ್ತಾರೆ, ಸರ್ ಮಾರ್ಕೊಳ್ಬೇಡಿ, ಇದು ಟೆಂಪ್ರರಿ ಫೇಸು, ಮಾರುಕಟ್ಟೆಯಲ್ಲಿ ಏನಿದ್ದರೂ ವೈಪರೀತ್ಯಗಳಿರ್ತವೆ, ಇದೀಗ ಇನ್ನೊಂದಷ್ಟು ಮ್ಯೂಚುವಲ್ ಫಂಡ್ಗಳನ್ನು ಯೂನಿಟ್ಗಳನ್ನು ಖರೀದಿಸುವ ಸಮಯ ಅಂತಾರೆ ಮತ್ತು ನಿಮ್ಮ ಫಂಡ್ಗಳನ್ನು ಐದು ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಮಾರ್ಲಿಕ್ಕೆ ಬಿಡುವುದಿಲ್ಲ.
Distributor wait ಮಾಡು. ಹ್ಮ್ ಹ್ಮ್
ದೊಡ್ಡ ಮಟ್ಟಿನಲ್ಲಿ ಹಣವನ್ನು ಸಂಗ್ರಹಣೆ ಮಾಡಬೇಕು ಅಂತಂದರೆ ನೀವು ಏನಿದ್ದರೂ ಲಾಂಗ್ ಟರ್ಮ್ ಹೋಗಬೇಕು. ಲಾಂಗ್ ಟರ್ಮಲ್ಲಿರೋ ದುಡ್ಡು ಶಾರ್ಟ್ ಟರ್ಮಲ್ಲಿಲ್ಲ
So how do I make money in mutual funds ಅಂದ್ರೆ ಇದು
ಇದು. ಆದ್ದರಿಂದ ದಯವಿಟ್ಟು ತಿಳ್ಕೊಳ್ಳಿ, ನಿಮಗೆ ಸ್ವಲ್ಪ ಹಣ ಒಂಚೂರು ಕಮ್ಮಿ ಆಗ್ಬೋದು, ಆದರೆ ನಿಮ್ಮೊಂದಿಗೆ ಇರುವಂಥ ಅವರಿಗೆ ಒಂದಷ್ಟು ದುಡ್ಡು ಬರಬೇಕಲ್ಲ, ಅವರು ನಿಮಗಾಗಿ ಮಾಡಿದಂತಹ ಕೆಲಸಕ್ಕೋಸ್ಕರ ಮ್ಯೂಚುವಲ್ ಫಂಡ್ ಅವರು zero point five percent commission ಕೊಡ್ತಾರೆ.
ಸರ್ವಿಸ್.
ಅಂತಂದರೆ ನೂರು ರೂಪಾಯಿಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರಿಗೆ ಐವತ್ತು ಪೈಸೆ ಸಿಗುತ್ತೆ ಒಂದು ವರ್ಷಕ್ಕೆ. ಮತ್ತೆ ಅದರಲ್ಲಿ ಟ್ಯಾಕ್ಸ್ ಎಲ್ಲ ಹೋಗಬೇಕು.
ಹ್ಮ್
ಮತ್ತೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ, ಮ್ಯೂಚುವಲ್ ಫಂಡ್ನಲ್ಲಿ ನಾವು ಹಣವನ್ನು ಹೇಗೆ ಗಳಿಸಬಹುದು?
ಹ್ಮ್
ಎರಡು, ಒಂದು ಡಿವಿಡೆಂಡ್ ಸ್ಕೀಮ್, ಲಾಭಾಂಶ.
ಹ್ಮ್
ಅಂದರೆ ನಾನು ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕಿದ್ದೇನೆ ಮತ್ತು ಹಣ ನನಗೆ ಅಂದಾಜು ವರ್ಷಕ್ಕೊಮ್ಮೆ ಇಷ್ಟೊಂದು ಬರ್ತಾ ಇದೆ, ಒಂದು ಐದರಿಂದ ಆರು ಪರ್ಸೆಂಟ್.
ಹ್ಮ್
ಎರಡನೆಯದು ಕ್ಯಾಪಿಟಲ್ ಅಪ್ರಿಸಿಯೇಷನ್. ನಾನು ಹಾಕಿದ ಮ್ಯೂಚುವಲ್ ಫಂಡನ್ನು ನಾನು ಮುಟ್ಲಿಕ್ಕೆ ಹೋಗಲಿಲ್ಲ, ಲಾಭಾಂಶವನ್ನು ಕೂಡ ಮುಟ್ಲಿಕ್ಕೆ ಹೋಗಲಿಲ್ಲ. ನನ್ನ ಮ್ಯೂಚುವಲ್ ಫಂಡು ಆ ಲಾಭಾಂಶವನ್ನು ತನ್ನಲ್ಲೇ ಇಟ್ಕೊಂಡು ಚಕ್ರ ಬಡ್ಡಿಯ ಪ್ರಭಾವದಿಂದಾಗಿ ಮೇಲಕ್ಕೆ ಹೋಗುತ್ತೆ.
ಗ್ರೋತ್,
ಇವತ್ತು ನಾನು ಕೊಟ್ಟದ್ದು ಹತ್ತು ರೂಪಾಯಿ, ಹತ್ತು ವರ್ಷದ ಮೇಲೆ ಬಹುಶಃ ಎಂಬತ್ತು ನೂರು ರೂಪಾಯಿ ಆಗಿರಬಹುದು ಕಾಂಪೌಂಡಿಂಗ್ನಲ್ಲಿ.
ಕಾಂಪೌಂಡಿಂಗ್ ಎಫೆಕ್ಟ್
ಅದರಿಂದಾಗಿ ಎರಡು ಥರದಲ್ಲಿ ಮ್ಯೂಚುವಲ್ ಫಂಡಲ್ಲಿ ಲಾಭವನ್ನು ಗಳಿಸ್ಬೋದು.
ನಾವು ಮಾಡಿ.
ಡೈರೆಕ್ಟ್ ಮತ್ತು ರೆಗ್ಯುಲರ್ ಫಂಡ್ ಬಗ್ಗೆ ಸೂಕ್ಷ್ಮವಾಗಿ ಮಾತಾಡಿದೆ, ಈಗ ಇನ್ನೊಮ್ಮೆ ಹೇಳ್ತೇನೆ. ಡೈರೆಕ್ಟ್ ಫಂಡ್ ಅಂತಂದರೆ ನಾನು ಡೈರೆಕ್ಟಾಗಿ ಹಣವನ್ನು ಹಾಕುವಂಥದ್ದು.
ಹ್ಮ್
ಅಂದರೆ ಮ್ಯೂಚುವಲ್ ಫಂಡಿನ ವೆಬ್ಸೈಟಿಗೆ ಹೋಗ್ಬಿಟ್ಟು ನಾನು ಎಲ್ಲ ಡೀಟೇಲ್ಸ್ನ ಫಿಲಪ್ ಮಾಡಿ ಬ್ಯಾಂಕಿನಿಂದ ಹಣವನ್ನು ಸಂದಾಯ ಮಾಡುವುದು.
ಹ್ಮ್
ರೆಗ್ಯುಲರ್ ಫಂಡ್ ಅಂತಂದರೆ ನಾನು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಹೋಗಿದ್ದೇನೆ ಮತ್ತು ಅವರ ಮಾರ್ಗದರ್ಶನದಂತೆ ಮುಂದಕ್ಕೆ ಹೋಗ್ತಾ ಇದ್ದೇನೆ ಅಂದರೆ ರೆಗ್ಯುಲರ್ ಫಂಡ್ ಆಯಿತು.
ಹ್ಮ್
ರೆಗ್ಯುಲರ್ ಫಂಡು, ಡೈರೆಕ್ಟ್ ಫಂಡು ಪ್ರತಿಯೊಂದು ಮ್ಯೂಚುವಲ್ ಫಂಡಲ್ಲೂ ಕೂಡ ಇದ್ದೇ ಇರುತ್ತೆ ಒಂದೇ ಸ್ಕೀಮ್ನಲ್ಲಿ.
ಹ್ಮ್
ಡೈರೆಕ್ಟ್ ಸ್ಕೀಮಲ್ಲಿ ಕೆಲವು ಪೈಸೆಗಳ ಡಿಫ್ರೆನ್ಸ್ ಇರುತ್ತೆ ಎನ್ ಎ ವಿನಲ್ಲಿ, ನೀವು ರೆಗ್ಯುಲರ್ ಫಂಡಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಮ್
ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಸೊ ಮಾರುಕಟ್ಟೆಯಲ್ಲಿ ನಮಗೆ ಎದುರಾಗುವಂಥ ಎಲ್ಲ ಅಡ್ವೈಸರ್ಸ್ನು ನಾವು ಮೊರೆ ಹೋಗದೆ ಯಾರು ಅನುಮೋದಿತ ಪ್ರಮಾಣೀಕೃತರಾಗಿರುವಂಥವ್ರು ಇದ್ದಾರೋ ಅವ್ರ ಬಳಿ ಹೋದ್ರೆ ಇನ್ನಷ್ಟು ಸೇಫ್ ನಮಗೆ ಅನ್ನೋದು ಕೂಡ ಈ ಟೈಮಲ್ಲಿ. ಯಾಕಂದ್ರೆ we have so many people, ಇವತ್ತಂತೂ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳಿದ್ದಾರೆ, ಅವರ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಜಾಸ್ತಿ ಇರಬಹುದು, ಬಟ್ ಹೇಗೆ ಇದು ವರ್ಕ್ ಆಗುತ್ತೆ ಗೊತ್ತಿಲ್ಲ. ಇದಕ್ಕೆ ಒಂದು ಬೆಂಚ್ ಮಾರ್ಕ್ ಅಂತ ಏನಾನ ಇದ್ರೆ, ಸರ್ಟಿಫೈಡ್ ಆಗಿರೋ ಟ್ರೈನರ್ಸ್ ಇದ್ರೆ.
ಜನರಿಗೆ ಬೇಕಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಭಾರತದಲ್ಲಿ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಎನಿಸಿಕೊಳ್ಳಬೇಕಾದರೆ Association of Mutual Funds in India ಅನ್ನುವಂಥ ಸಂಸ್ಥೆ ಇದೆ, ಆ್ಯಂಫಿ.
ಹ್ಮ್
ಅವರು ಒಂದು ಪರೀಕ್ಷೆಯನ್ನು ನಡೆಸ್ತಾರೆ. ಆ ಅದು ಆನ್ಲೈನು. ಯಾರು ಆನ್ಲೈನ್ ಎಕ್ಸಾಮಿನೇಷನಲ್ಲಿ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಾರ್ಕನ್ನು ತೆಗಿತಾರೋ ಅವರು ಪಾಸಾಗ್ತಾರೆ.
ಹ್ಮ್
ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಎಂದು ಅವರನ್ನು ಕರೀತಾರೆ.
ಹ್ಮ್
ನೀವು ಅವರ ಮುಖಾಂತರವೇ ಮ್ಯೂಚುವಲ್ ಫಂಡ್ಗಳನ್ನು ಖರೀದಿ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಹೋಗ್ಬೋದು.
ಹ್ಮ್ Okay.
Fin influencers mutual fund distributor ಅಲ್ಲದಿದ್ದರೆ ಯಾವ ಕಾರಣಕ್ಕೂ ನಿಮ್ಮ ಪರವಾಗಿ ಹಣವನ್ನು ಹಾಕಲಿಕ್ಕೆ ಬಿಡುವುದಿಲ್ಲ.
ಹ್ಮ್
ಫಿನ್ ಇನ್ಫ್ಲೂಯೆನ್ಸರ್ಸು ನಿಮಗೆ ಹೇಳ್ಬೋದು ಇಂತಹ ಮ್ಯೂಚುವಲ್ ಫಂಡ್ ಚೆನ್ನಾಗಿದೆ ಅಂತ ಹೇಳ್ಬೋದು, ಅದರ ಹಣವನ್ನು ಹಾಕ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನು ಕಲ್ಪಿಸಿಕೊಡುವ ಅನ್ನುವ ಉದ್ದೇಶದಿಂದ ನಾವು ಕೂಡ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅದನ್ನು ತಗೊಂಡಿದ್ದೇವೆ ಹಣವನ್ನು ಹಾಕಲಿಕ್ಕೋಸ್ಕರ.
ಪ್ರೋಗ್ರಾಮ್ಸ್. ಹ್ಮ್ ಹ್ಮ್
ಯಾಕಂದರೆ ಭಾಳ ಜನ ನಮ್ಮ ಕೈ ಹಿಡಿದು ನಮ್ಗೆ ಹೆಲ್ಪ್ ಮಾಡಿ ಅನ್ನುವಂಥವ್ರು ಇದ್ದಾರೆ, ಅವರಿಗೋಸ್ಕರ ಮಾಡ್ತಾ ಇದ್ದೇವೆ. ಭಾರತದಲ್ಲಿ ಡೈರೆಕ್ಟ್ ಸ್ಕೀಮಿನ ಮುಖಾಂತರ ಮಾರುಕಟ್ಟೆಯಲ್ಲಿ ಮ್ಯೂಚುವಲ್ ಫಂಡನ್ನು ಖರೀದಿ ಮಾಡುವವರು ಅಂದಾಜು ನಲವತ್ತೈದು percent, regular fund mutual fund distributor ಮುಖಾಂತರ ಹೋಗುವವರು ಐವತ್ತೈದು ಪರ್ಸೆಂಟ್.
ಹ್ಮ್
ಅಂದರೆ ತಿಳ್ಕೊಳ್ಬೇಕು, ಇದರಲ್ಲಿ ಜಾಸ್ತಿ ಜನ ಇದ್ದಾರೆ.
ಹ್ಮ್
ಮತ್ತು ಜಾಸ್ತಿ ಪ್ರಾಫಿಟನ್ನು ಮಾಡಿದವರ ಸಂಖ್ಯೆ ತಗೊಂಡ್ರೆ ಯಾರು ರೆಗ್ಯುಲರ್ ಫಂಡಲ್ಲಿ ಹೋಗಿದ್ದಾರೋ ಅಲ್ಲಿ ಜಾಸ್ತಿ ಪ್ರಾಫಿಟ್ ಆಗಿದೆ. ಇದು ನಮ್ಮ ದೇಶದ ಮ್ಯೂಚುವಲ್ ಫಂಡ್ಗಳ ಅಂಕಿಅಂಶಗಳು.
ಓಕೆ ಓಕೆ ಸೊ ಇಲ್ಲೇ ಗೊತ್ತಾಗುತ್ತೆ ಸೇಫ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಾಗಿ ನಾವು ಆದಷ್ಟು mutual funds ಬಂದಾಗ ಪ್ರಮಾಣೀಕೃತವಾದಂಥ ಅಡ್ವೈಸರ್ಸ್ ಅಥವಾ ಡಿಸ್ಟ್ರಿಬ್ಯೂಟರ್ಸ್ಗೆ ನಾವು ಮೊರೆ ಹೋಗಬೇಕು ಅಂತ. ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಈ ದಿನ ಕೂಡ ಹಂಚ್ಕೊಂಡಿದ್ರ. Mutual funds ಕುರಿತಾಗಿ ಏನೇ ಒಂದು ಕ್ವೈರೀಸ್ ಇದ್ರು ಅವೆಲ್ಲವಕ್ಕೂ ಈ ಒಂದು ವೇದಿಕೆಯಲ್ಲಿ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ Money Management ಕಾರ್ಯಕ್ರಮ. ಕಾರ್ಯಕ್ರಮದ ಈ ಸಂಚಿಕೆ ನಿಮ್ಮೆಲ್ಲರಿಗೂ I opener ಆಗಿದೆ. ಸಾಕಷ್ಟು ಒಂದಷ್ಟು ಉಪಯುಕ್ತಕರ ಮಾಹಿತಿಯನ್ನ ನಿಮ್ಗೆ ನೀಡಿದೆ ಅಂತ ನಾನು ಭಾವಿಸ್ತೀನಿ. ಮರಳಿ ಭೇಟಿಯಾಗೋಣ ಮುಂಬರುವಂತಹ ಸಂಚಿಕೆಗಳಲ್ಲಿ. ವಂದನೆಗಳು.